ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳ್ರಿ.
ಇದೊಂದು Mahindra Jeeto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೌದು.
ಎಷ್ಟು ಮಾಡಲ್ ಇದು?
ಸರ್, 2023 ಮಾಡಲ್, 10 ತಿಂಗಳ ಗಾಡಿ ರೀ.
10 ತಿಂಗಳಾಗಿದೆಯಾ?
ಹ್ಞೂ ರೀ ಸರ್, 10 ತಿಂಗಳಾಗೈತೆ.
ನೀವೇ ಸಿಂಗಲ್ ಓನರಾ?
ಹಾಂ, single owner sir.
Insurance documents ಎಲ್ಲ ರನ್ನಿಂಗ್?
Sir, insurance documents ಎಲ್ಲ ರನ್ನಿಂಗ್ ಇದೆ.
ಇದು ಲೋನ್ ಗಾಡಿ ಮೇಲೆ?
ಸರ್, ಲೋನ್ ಇದೆ ಸರ್. ಇನ್ನು ಕ್ಲಿಯರೆನ್ಸ್ 3 ಲಕ್ಷ ಚಿಲ್ಲರೆ ಐತೆ.
ಹೌದಾ? ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಸರ್, ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಕೊಡ್ತೀನಿ, ಕ್ಲಿಯರ್ ಅಂದ್ರೆ ಕ್ಲಿಯರ್ ಕೊಡ್ತೀನಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ರನ್ನಿಂಗ್ ಅದ ಸರ್.
ತಿಂಗಳಿಗೆ ಎಷ್ಟು ಬರ್ತದೆ EMI ಇದು?
ಸರ್, 11,700 ಚಿಲ್ಲರೆ ಐತೆ.
11,700 ಚಿಲ್ಲರೆ.
ಹ್ಞೂ ಸರ್.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟ್ 1.5 ಲಕ್ಷ ಕಟ್ಟೀನಿ ಸರ್.
1 ಲಕ್ಷ. ಎಷ್ಟು ವರ್ಷ ಆಯ್ತು ಲೋನು?
ಹಾಂ, 4 ವರ್ಷದ 4 ವರ್ಷ ಮಾಡ್ಸಿದಾರ.
4 ವರ್ಷ ಮಾಡಿಸಿದ್ರಾ?
ಅದ್ರಾಗ ಈಗ ಆಲ್ರೆಡಿ 10 ಕಂತ್ ಹಾಕೇನ್ರಿ.
10 ಕಂತು, 10 ಕಂತು.
ಇನ್ನು 38 ಕಂತ್ ಅದಾವು.
38 ಕಂತು ಇದೆಯಾ?
ಹಾಂ ಸರ್.
ಓಕೆ ಓಕೆ, ಗಾಡಿ ರನ್ನಿಂಗ್ ಎಷ್ಟಾಗಿದೆ?
30,000 ಹೊಡಿ ಸರ್.
ಯಾವ ಜೀತೋ ಪ್ಲಸ್ ಸ್ಟ್ರಾಂಗ್ ಇದಾವ?
Jeeto plus sir.
Jeeto plus.
ಹಾಂ ಸರ್.
7 ಫೀಟ್ ಬರ್ತದಲ್ಲ ಬಾಡಿ?
ಸರ್, ಎಲ್ಲ ಬಾಡಿ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಕರೆಕ್ಟ್ ಐತೆ ಸರ್, ಅದು ಕಿರಿಕಿರಿ ಇಲ್ಲ. ಗಾಡಿ
ಇದು ಎಕ್ಸ್ಟ್ರಾ ಫಿಟೆಡ್ ಏನ್ ಮಾಡಿಸಿದ್ರೆ ಗಾಡಿಗೆ?
ಏನ್ ಸರ್?
ಎಕ್ಸ್ಟ್ರಾ ಫಿಟೆಡ್ ಗಾಡಿಗೆ ಒಳಗಡೆ?
ಗಾಡಿಗೆ ಫುಲ್ ಡೆಕೋರೇಟ್ ಸರ್ ಗಾಡಿ. ಗಾಡಿ ಫುಲ್ ಡೆಕೋರೇಟ್, ಹೊರಗ ಒಳಗ ಅಷ್ಟು.
ಟೈರ್ಗಳು ಚೆನ್ನಾಗಿದಾವ?
ಬಾಕ್ಸ್ ಟೈರ್ ಹಿಂದ್ಲವು 90% ಸರ್. ಮುಂದ್ಲು ಒಂದು 50% ಅದ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
25, 26.
25, 26.
ಹಾಂ ಸರ್.
ಲೊಕೇಶನ್ ಎಲ್ಲ ಇದೆ ಗಾಡಿ?
ಕೊಪ್ಪಳ ಸರ್.
ಕೊಪ್ಪಳ.
ಹ್ಞೂ.
ಇಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಸರ್, ಕೊಪ್ಪಳದಿಂದ ಹೊರಗಡೆ ಐತೆ, 10 ಕಿಲೋಮೀಟರ್.
ಕೊಪ್ಪಳದಿಂದ 10 ಕಿಲೋಮೀಟರ್ ಆಗ್ತದೆ ನಿಮ್ಮ ಊರಿಗೆ?
ಹಾಂ ಸರ್, 10 ಕಿಲೋಮೀಟರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ನಾನು 1.47 ರೀ.
1 ಲಕ್ಷ.
ಕಂಟಿನ್ಯೂ ಲೋನ್ ಆದರೆ. ಕ್ಯಾಶ್ ಆದರೆ 5 ಲಕ್ಷ ಹೇಳೀನಿ ರೀ.
ಕ್ಯಾಶ್ ಆದ್ರೆ, ಫುಲ್ ಕ್ಯಾಶ್ ಆದ್ರೆ 5 ಲಕ್ಷ.
ಹಾಂ, ಕ್ಯಾಶ್ ಮಾಡ್ತೇನೆ ಅಂದ್ರೆ ಬಿಟ್ಟು ಕೊಡ್ತೀನಿ. ಅಮೌಂಟ್ ಬೇಕಾದ್ರೆ ಕಡಿಮೆ ಆದ್ರೆ ಚಿಂತಿಲ್ಲ.
ಹಾಂ ಹಾಂ ಫುಲ್ ಕ್ಯಾಶ್.
ಕ್ಯಾಶ್ ಕೊಟ್ಟು ಗಾಡಿ ಒಯ್ತೀವಿ ಅಂದ್ರೆ ಕಡಿಮೆ ಆದ್ರೆ ಚಿಂತಿಲ್ಲ, ಗಾಡಿ ಬಿಟ್ಟು ಕೊಡ್ತೀನಿ.
ಈಗ ಲೋನ್ ಕಡಿಮೆ ಮೇಲೆ ಕೊಟ್ರೆ 1,40,000ನಾ?
1,40,000 ಹೇಳೀನಿ, ಅದು ಹೆಚ್ಚು ಕಡಿಮೆ ಆದ್ರೆ ಬಿಟ್ಟು ಕೊಡ್ತೀನಿ.
ಒಂದು 140. ಅದೇ ಬಾಡಿ ಕಟ್ಟಿರೋದು ಬಿಡ್ತಾ ಇದ್ದೀರಾ, 10 ತಿಂಗಳು ಕಟ್ಟಿರೋದು ಬಿಡ್ತಾ ಇದ್ದೀರಾ?
ಹ್ಞೂ, ಬಾಡಿ ಮತ್ತು ಕಂತು ಕಟ್ಟಿರೋದು ಎಲ್ಲ ಬಿಟ್ಟು.
ಎಲ್ಲ ಬಿಡ್ತಿದ್ರೆ ಡೌನ್ ಪೇಮೆಂಟ್ ಎಲ್ಲ 10,000 ಕಮ್ಮಿ ಹೇಳ್ತಾ ಇದ್ದೀರಾ?
ಹಾಂ ಸರ್, ಹೌದು.
ಅದು 1.40 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಡಿಮೆ ಬರ್ತೀನಿ ರೀ ಸರ್.
ಎಷ್ಟಣ್ಣ?
ಹೆಚ್ಚು ಕಡಿಮೆ ಬಿಡ್ತೀನಿ ರೀ.
ಫೈನಲ್ ಎಷ್ಟಿಗೆ ಹೇಳ್ತೀರಾ ಕೈಗೆ ಅಮೌಂಟ್ ಇದು?
ಹ್ಞೂ, ಒಟ್ಟು ಒಂದ್ರ ಒಳಗಂತ್ರ ಬರಲ್ಲ ರೀ ಸರ್, ಒಂದ್ರ ಮೇಲೆ ರೀ.
ಒಂದ್ರ ಮೇಲೆ ಕೊಟ್ರೆ ಕೊಡ್ತೀರಾ?
ಹಾಂ, ಒಂದ್ರ ಮೇಲೆ, ಒಂದ್ರ ಒಳಗಂತ್ರ ಕೊಡಲ್ಲ.
ಹೌದಾ?
ಹಾಂ ಸರ್.
ಮೇಲೆ ಅವ್ರಿಗೆ 1.40, 1.40ರಿಂದ 1 ಲಕ್ಷ.
ಹಾಂ ಸರ್, 1,40,000 ಹೇಳೇನಿ ರೀ.
ಹಾಂ.
ಒಟ್ಟು 1 ಲಕ್ಷ ಒಳಗಂತ್ರ ಬರಲ್ಲ, 1 ಲಕ್ಷ ಮೇಲೆ ಏಟಾದ್ರೆ ಬಿಟ್ಟು ಬಂದರೆ ಕೊಡ್ತೀನಿ.
1 ಲಕ್ಷ ಮೇಲೆ ಎಷ್ಟು ಕೊಟ್ಟರು ಗಾಡಿ ಕೊಡ್ತೀರಾ?
ಹಾಂ ಸರ್, ಹೌದು.
ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಸರಿ ಸರ್, ಆಯಿತು.
ಸ್ವಲ್ಪ ಲೋನ್ ಕಟ್ಟಿದ ಮೇಲೆ ಅಗ್ರಿಮೆಂಟ್ ಮಾಡಿಸ್ಕೊಂಡು ಗಾಡಿ ಕೊಡಿ.
ಸರಿ ಸರ್, ಆಯಿತು.